ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ತಮಗೆಲ್ಲರಿಗೂ ಗುರುಬಲ ಮತ್ತು ಸಡೇ ಸಾತಿಯ ಶುಭ ಅಶುಭ ಫಲದ ವಿಚಾರಗಳ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಸಾಮಾನ್ಯ ಜನರಲ್ಲಿ ಒಂದು ರೀತಿಯ ಮೂಢನಂಬಿಕೆ ಇದೆ. ಅದೇನೆಂದರೆ ಗುರುಬಲ ಬಂದರೆ ಸಾಕು, ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತದೆ ಹಾಗೂ ಮದುವೆ ಆಗದೇ ಇರುವವರಿಗೆ ಅತಿ ಶೀಘ್ರದಲ್ಲಿ ಮದುವೆ ಆಗುತ್ತದೆ ಎನ್ನುವುದು. ವಾಸ್ತವದಲ್ಲಿ ಗುರು ಒಳ್ಳೆಯ ಸ್ಥಾನದಲ್ಲಿ ಇದ್ದು ಅದು ಕೂಡ ದಶದಲ್ಲಿ ಬಂದರೆ ಮಾತ್ರ ಒಳ್ಳೆಯದಾಗುತ್ತದೆ ಹೊರತು ಬೇರೆ ಸಂದರ್ಭದಲ್ಲಿ ಗುರು ಒಳ್ಳೆಯದನ್ನು ಕೊಡುವುದಿಲ್ಲ. ಅಂದರೆ ಗುರು ಏನಾದರೂ ಎಂಟನೇ ಮನೆ ಅಥವಾ ಹನ್ನೆರಡನೇ ಮನೆಯನ್ನು ದಶದಲ್ಲಿ ಸೂಚ್ಯಾಂಕ ಮಾಡಿದ್ದರೆ ಗುರು ಆ ವ್ಯಕ್ತಿಗೆ ಹಣಕಾಸಿನ ವಿಚಾರದಲ್ಲಿ ವ್ಯಯವನ್ನು ಹಾಗೂ ಕೆಲಸದಲ್ಲಿ ಕಿರಿಕಿರಿ ಮತ್ತು ಅಡೆತಡೆಗಳನ್ನು ನೀಡುತ್ತಿರುತ್ತಾನೆ. ಹಾಗೆಯೇ ಗುರುಗ್ರಹ ಆರನೇ ಮನೆ, ನಾಲ್ಕನೇ ಮನೆ, ಹತ್ತನೇ ಮನೆ, ಐದನೇ ಮನೆಯನ್ನು ದಶದಲ್ಲಿ ಸೂಚ್ಯಾಂಕ ಮಾಡಿದರೆ ಆ ವ್ಯಕ್ತಿಗೆ ಸುಲಭವಾಗಿ ಮದುವೆಯನ್ನು ತಂದುಕೊಡುವುದಿಲ್ಲ. ಸಾಮಾನ್ಯ ಜನರಲ್ಲಿ ಇನ್ನೊಂದು ರೀತಿಯ ಮೂಢನಂಬಿಕೆ ಇದೆ. ಅದೇನೆಂದರೆ ಸಡೇ ಸಾತಿ ಯಾರಿಗೆ ಪ್ರಾರಂಭವಾಗುತ್ತದೆ ಅಂಥ ವ್ಯಕ್ತಿಗಳಿಗೆ ಶನಿಯು ಕಾಟವನ್ನು ಕೊಡುತ್ತಾನೆ ಎನ್ನುವುದು. ಇಲ್ಲಿ ನಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಬೇಕಾದ ಅಂಶವೇನೆಂದರೆ ಸಡೇ ಸಾತಿಯಲ್ಲಿ ಶನಿಯು ವ್ಯಕ್ತಿಗೆ ಮಾನಸಿಕವಾಗಿ ಪ್ರಭಾವವನ್ನು ಬೀರುತ್ತಾನೆ ಹೊರತು ವ್ಯಕ್ತಿಯ ಜೀವನವನ್ನು ಸರ್ವನಾಶ ಮಾಡುವುದಿಲ್ಲ. ಆದರೆ ಈಗಿನ ಕಾಲದಲ್ಲಿ ಕೆಲವು ಅಂಧ ಜ್ಯೋತಿಷ್ಯರುಗಳು ಜ್ಯೋತಿಷ್ಯದ ಗಂಧ ಗಾಳಿ ತಿಳಿಯದೇ ಇರುವವರು, ಅಂದರೆ ಜ್ಯೋತಿಷ್ಯದಲ್ಲಿ ಹತ್ತನೇ ತರಗತಿ ಸಹ ಪಾಸ್ ಮಾಡದೇ ಇರುವವರು ಜನರ ಕಷ್ಟವನ್ನು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಜನರ ಸಮಸ್ಯೆಗಳಿಗೆ ಪರಿಹಾರದ ರೂಪದಲ್ಲಿ ಪೂಜೆ ಪುನಸ್ಕಾರ ಅಂತ ಹೇಳಿಕೊಂಡು ಜನರನ್ನು ಅಂಧತ್ವದ ಕಡೆಗೆ ತಳ್ಳುತ್ತಿದ್ದಾರೆ. ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದ ಅಂಶವೇನೆಂದರೆ ಹಣೆಯ ಬರಹವನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹಾಗಾದರೆ ಜ್ಯೋತಿಷ್ಯ ಯಾಕೆ ಕೇಳಬೇಕೆಂದರೆ ಕೇವಲ ಗುಡ್ ಟೈಮ್ ಹಾಗೂ ಬ್ಯಾಡ್ ಟೈಮ್ ಯಾವಾಗ ಎಂದು ತಿಳಿಯಲು ಮಾತ್ರ ಜ್ಯೋತಿಷ್ಯ ಕೇಳಬೇಕು ಹೊರತು ಸಮಸ್ಯೆಗಳಿಗೆ ಪರಿಹಾರ ಅನ್ನುವುದು ಎಲ್ಲೂ ಇಲ್ಲ. ಆದರೆ ಯಾವ ಗ್ರಹ ನೆಗೆಟಿವ್ ಆಗಿರುತ್ತದೆ ಆ ಗ್ರಹಗಳಿಗೆ ಸಂಬಂಧಪಟ್ಟಿರುವಂತಹ ದಾನಗಳನ್ನು ಮಾಡಿಕೊಳ್ಳುವುದರಿಂದ ಸ್ವಲ್ಪ ಮಟ್ಟಿನ ಭಾರ ಕಡಿಮೆಯಾಗುತ್ತದೆ. ಹಾಗೆ ಯಾವ ಗ್ರಹಗಳು ಒಳ್ಳೆಯ ಮನೆಗಳನ್ನು ಪಡೆದುಕೊಂಡು ಇರುತ್ತದೆಯೋ ಆ ಗ್ರಹಗಳಿಗೆ ಸಂಬಂಧಪಟ್ಟ ಉಂಗುರ ರುದ್ರಾಕ್ಷಿಗಳನ್ನು ಧರಿಸುವುದರಿಂದ ಶೇಕಡ ಮೂವತ್ತರಷ್ಟು ಒಳ್ಳೆಯ ಮನೆಗಳನ್ನು ಪಡೆದುಕೊಂಡಿರುವ ಗ್ರಹಗಳನ್ನು ಬಲಪಡಿಸಬಹುದಾಗಿದೆ. ಪ್ರತಿಯೊಂದು ಗ್ರಹವು ಒಳ್ಳೆಯದೂ ಇರುತ್ತದೆ ಹಾಗೂ ಕೆಟ್ಟದ್ದೂ ಇರುತ್ತದೆ. ಅದು ಹೇಗೆಂದರೆ ಗ್ರಹಗಳು ಪಡೆದುಕೊಂಡಿರುವ ಮನೆಗಳ ಮೇಲೆ ನಿರ್ಧಾರವಾಗಿರುತ್ತದೆ. ಉದಾಹರಣೆಗೆ ಗುರುಗ್ರಹ ಡಿಗ್ರಿ ವೈಸ್ ಎಂಟನೇ ಮನೆಯನ್ನು ಅಥವಾ ಹನ್ನೆರಡನೇ ಮನೆಯನ್ನು ಸೂಚ್ಯಾಂಕ ಮಾಡಿದ್ದರೆ ಕೆಲಸದಲ್ಲಿ ಒಬ್ಬ ವ್ಯಕ್ತಿಗೆ ಒತ್ತಡ, ಅಡೆತಡೆಗಳು ಹೆಚ್ಚಾಗಿರುತ್ತದೆ. ಅದೇ ಶನಿ ಗ್ರಹ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಯನ್ನು ಸೂಚ್ಯಾಂಕ ಮಾಡಿದ್ದಾಗ ವ್ಯಕ್ತಿಗೆ ಕೆಲಸ ಹಾಗೂ ಹಣಕಾಸಿನ ವಿಚಾರದಲ್ಲಿ ಉತ್ತಮ ಫಲಿತಾಂಶವನ್ನು ನೀಡುತ್ತಿರುತ್ತಾನೆ. ಇಲ್ಲಿ ಯಾವುದೇ ಗ್ರಹಗಳು ಯಾವುದೇ ಮನೆಯನ್ನು ಪಡೆದುಕೊಂಡಿದ್ದರೂ ಆಯಾ ಗ್ರಹಗಳ ದಶಾ ಭುಕ್ತಿ ಅಂತರ್ಭುಕ್ತಿ ಬಂದರೆ ಮಾತ್ರ ಆ ಗ್ರಹಗಳು ಪಡೆದುಕೊಂಡಿರುವ ಮನೆಗಳ ಅನುಸಾರವಾಗಿ ಫಲಿತಾಂಶವನ್ನು ನೀಡುತ್ತಿರುತ್ತದೆ. ಕೊನೆಯದಾಗಿ ಎಲ್ಲರಿಗೂ ಒಂದು ಕಿವಿ ಮಾತು, ಒಬ್ಬ ವ್ಯಕ್ತಿಯ ಜೀವನವನ್ನು ನಿರ್ಧರಿಸುವುದು ಪ್ರಸ್ತುತ ನಡೆಯುತ್ತಿರುವ ದಶಾ ಭುಕ್ತಿ ಅಂತರ್ಭುಕ್ತಿಯಲ್ಲಿ ಬಂದಿರುವ ಗ್ರಹಗಳು ಸೂಚ್ಯಾಂಕ ಮಾಡಿರುವ ಮನೆಗಳ ಪ್ರಭಾವದಿಂದ ಮಾತ್ರ ಆಗಿರುತ್ತದೆ. ಯಾರಿಗಾದರೂ ಕರೆಯಲ್ಲಿ ತಮ್ಮ ಜೀವನದ ಪೂರ್ತಿ ವಿಚಾರಗಳನ್ನು ತಿಳಿದುಕೊಳ್ಳುವ ಹಂಬಲವಿದ್ದರೆ ಇಲ್ಲಿ ತಿಳಿಸಲಾಗಿರುವ ನಂಬರ್ಗೆ ಕರೆ ಮಾಡುವ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಸರ್ವೇ ಜನ ಸುಖಿನೋ ಭವಂತು.